Hello everyone, welcome to the class. ಇವತ್ತು ನಾವು ಕಾಗುಣಿತವನ್ನು ಯಾವ ರೀತಿ ಬರೆಯೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ವ್ಯಂಜನ ಅಕ್ಷರಕ್ಕೆ ಸ್ವರಗಳು ಸೇರಿಕೊಂಡು ಆಗುವಂಥ ಅಕ್ಷರಗಳಿಗೆ ಕಾಗುಣಿತ ಅಂತ ಕರಿತೀವಿ. ಕ ಪ್ಲಸ್ ಆ is equal to ಕ, ಕ ಪ್ಲಸ್ ಆ is equal to ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ಊ ಕು, ಕ ಪ್ಲಸ್ ರು ಕೃ, ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ. ನೋಡಿ, ಈ ರೀತಿನಲ್ಲಿ ಬರೆಯೋದನ್ನ ಕಾಗುಣಿತ ಅಕ್ಷರಗಳು ಅಂತ ಕರಿತೀವಿ. ಇನ್ನು ಯಾವ ರೀತಿನಲ್ಲಿ ಬರಿಬಹುದು ಅನ್ನೋದಾದ್ರೆ, ತಲೆಕಟ್ಟು, ಕಾಕೀಳಿ, ಕಾಗುಡಿಸು, ಗುಡಿಸಿನ ದೀರ್ಘ, ಕೊಂಬು, ಕೊಂಬು, ಕೊಂಬಿನ ದೀರ್ಘ, ಇದನ್ನ ಒಟ್ರು ಸುಳ್ಳಿ ಅಂತ ಕರಿತೀವಿ. ಒಟ್ರು ಸುಳ್ಳಿ, ಏತ್ವ, ಏತ್ವ ದೀರ್ಘ, ಐತ್ವ, ಓಕೆ, ಓತ್ವ, ಓತ್ವನ್ ದೀರ್ಘ, ಔತ್ವ, ಅಂ, ಅಹ. ನೋಡಿ, ಈ ರೀತಿಯಲ್ಲಿ ನಿಮಗೆ ಗೊತ್ತಿದ್ರೆ ನೀವು ಯಾವ ಒಂದು ಅಕ್ಷರಗಳನ್ನು ಬೇಕಾದರೂ ಕಾಗುಣಿತವನ್ನು ಬರಿಬಹುದು. ಇಲ್ಲಿ ನೋಡಿ, ಕಾ ತಲ್ಕಟ್ಟು ಕ, ಕಾ ಕೀಳಿ ಕ, ಕಾ ಗುಡಿಸು ಕಿ, ಕಾ ಗುಡಿಸು ದೀರ್ಘ ಕಿ, ಕಾ ಕೊಂಬು ಕು, ಕಾ ಕೊಂಬಿನ ದೀರ್ಘ ಕು, ಕಾ ಕೊಟ್ಟು ಸುಳ್ಳಿ ಕೃ, ಕಾ ಕೇತ್ವ ಕೆ, ಕಾ ಕೇತ್ವ ದೀರ್ಘ ಕೆ, ಕಾ ಕೈತ್ವ ಕೈ, ಕಾ ಕೋತ್ವ ಕೋ, ಕಾ ಕೋತ್ವ ದೀರ್ಘ ಕೋ, ಕಾ ಕೌತ್ವ ಕೌ, ಕಾಕ್ ಒಂದ್ ಸೊನ್ನೆ ಕಂ, ಕಾಕೆರಡು ಸೊನ್ನೆ ಕಹ. ನೋಡಿ, ಈ ರೀತಿನಲ್ಲಿ ನಿಮಗೆ ತಲೆಕಟ್ಟು, ದೀರ್ಘ ಇವೆಲ್ಲ ಗೊತ್ತಿದ್ರೆ ಯಾವ ಒಂದು ಅಕ್ಷರಗಳಿಗೆ ಬೇಕಾದ್ರೂ ಕಾಗುಣಿತವನ್ನ ಸುಲಭವಾಗಿ ಬರಿಬಹುದು. ಮತ್ತೊಂದು ವಿಷಯದ ಬಗ್ಗೆ ಮತ್ತೆ ಸಿಗೋಣ. ಧನ್ಯವಾದಗಳು.